ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಎಥರ್ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ ತನ್ನ ಗ್ರಾಹಕರಿಗೆ ಸರಿಯಾಗಿ ಸೇವೆ ನೀಡದೆ ಗ್ರಾಹಕರಿಗೆ ವಂಚಿಸುತ್ತಿದೆ ಎಂದು ಸಾಗರದ ಹಿರಿಯ ಪತ್ರಕರ್ತ ಹಾಗೂ ಸಾಗರ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯದರ್ಶಿ ಎನ್ ರಮೇಶ್ ಸಾಗರ ಏಥರ್ ಶೋರೂಮ್ ಎದುರು ದಿಢೀರ್ ಪ್ರತಿಭಟನೆ ನಡೆಸಿದರು. ಸಾಗರದ ಬಿಎಚ್ ರಸ್ತೆಯ ಏಥರ್ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ನಲ್ಲಿ ಬೈಕ್ ಖರೀದಿಸಿದ್ದು, ಬೈಕ್ ಸಣ್ಣ ಸರ್ವಿಸ್ ಹಾಗೂ ರಿಪೇರಿಗೆಂದು ಬೈಕ್ ಶೋರೂಮ್ಗೆ ಬಿಟ್ಟು ಎರಡು ತಿಂಗಳಾಯಿತು. ಆದರೆ ಏಥರ್ ಶೋರೂಮ್ನವರು ಸರ್ವಿಸ್ ಮಾಡದೆ ಉದಾಸೀನ ಮಾಡುತ್ತಿದ್ದು, ಇತರೆ ಗ್ರಾಹಕರಿಗೂ ಇದೇ ರೀತಿ ವಂಚಿಸುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ದಿಢೀರ್ ಪ್ರತಿಭಟನೆ ನಡೆಸಿದರು.
ಸೇವೆಯನ್ನು ಸ್ಪಂದಿಸದೇ ಇರುವಂತ ಏಥರ್ ಶೋರೂಮ್ಗೆ ಧಿಕ್ಕಾರ, ಧಿಕ್ಕಾರ, ಏಥರ್ ಶೋರೂಮ್ಗೆ ಧಿಕ್ಕಾರ. ಗಾಡಿ ಆಕ್ಸಿಡೆಂಟ್ ಆಗಿ ಈ ಶೋರೂಮ್ ಬಿಟ್ಟಿದ್ದೀನಿ, ಆದ್ರೆ ಯಾವ ಕಾರಣಕ್ಕೂ ಈ ಶೋರೂಮ್ ನಲ್ಲಿ ಸ್ಪಂದಿಸ್ತಾ ಇಲ್ಲ. ಇನ್ಸೂರೆನ್ಸ್ ಶೋರೂಮ್ನವರೇ ಮಾಡ್ತಾರೆ, ಆದ್ರೆ ಕೇಳಿದ್ರೆ ಯಾವುದೇ ತರದ ಗ್ರಾಹಕರಿಗೆ ಸ್ಪಂದಿಸಲ್ಲ. ಇನ್ಸೂರೆನ್ಸ್ ಕಂಪ್ನಿಯವ್ರು ನೋಡಿದ್ರೆ ಆಯ್ತು ಬರ್ತೀವಿ ಮಾಡ್ತೀವಿ ಅಂತಾರೆ. ನನ್ನ ಹತ್ರ ಫೋನ್ ಮಾಡಿ ತಗೊಳ್ಳೋದ್ರಲ್ಲಿ ನಾನು ಡಾಕ್ಯುಮೆಂಟೇ ಸರಿ ಇದ್ದಾಗ ಯಾಕೆ ತಗೊಳ್ಬಾರ್ದು? ಎರಡು ತಿಂಗಳಾಯ್ತು ನಾನು ಗಾಡಿ ಕೊಟ್ಟು, ಆದ್ರೂ ಸ್ಪಂದಿಸ್ತಾ ಇಲ್ಲ. ಏಥರ್ ಶೋರೂಮ್ಗೆ ಧಿಕ್ಕಾರ, ಗ್ರಾಹಕರಿಗೆ ಮೋಸ ಮಾಡ್ತಾ ಇರುವ ಏಥರ್ ಶೋರೂಮ್ಗೆ ಧಿಕ್ಕಾರ. ತಿಂಗಳಾಯ್ತು ಏಥರ್ ಶೋರೂಮ್ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೊಟ್ಟು ಗಾಡಿ ತಗೊಂಡಿದ್ದೆ. ಸೊ ಗಾಡಿ ತಗೊಂಡಾಗಿಂದ ನಂಗೆ ಪ್ರಾಬ್ಲಮ್ ಬರ್ತಾ ಇತ್ತು. ಆ, ಗಾಡಿ ಅಪ್ಡೇಟ್ ಅಪ್ಡೇಟ್ ಅಂತ ಇರ್ತೇನೆ. ಈಗ ನಾನು ಗಾಡಿ ತಗೊಂಡಿರೋದೇ ಬೆಳಗ್ಗೆ ಪೇಪರ್ ಹಾಕ್ಲಿಕ್ಕೆ ನನ್ನ ಕೆಲಸಕ್ಕೆ ಅಂತ ಹೇಳಿ. ನಾನು ಪ್ರತಿ ದಿವಸ ಗಾಡಿ ಓಡಿಸ್ಬೇಕಾದ್ರೆ ಐದೈದು ನಿಮಿಷಕ್ಕೂ ಅಪ್ಡೇಟ್ ಅಪ್ಡೇಟ್ ಅಂತ ಹೇಳ್ತಿ ಗಾಡಿ ತೋರಿಸ್ತಾ ಇತ್ತು. ಆ ಪ್ರಾಬ್ಲಮ್ ಆಯ್ತು. ಇಪ್ಪತ್ತು ದಿವಸ ಬಿಟ್ಟೋದೆ, ಅವಾಗಲೂ ನಂಗೆ ಸರಿ ಸ್ಪಂದಿಸ್ಲಿಲ್ಲ. ಗಲಾಟೆ ಮಾಡಿ ಗಾಡಿ ರೆಡಿ ಮಾಡಿಸ್ಕೊಂಡು ತಗೊಂಡೋದೆ ಅವ್ರ ಹತ್ರ. ಆಮೇಲೆ ಏನು ಮಾಡಿದ್ರು, ಸರಿ ಮಾಡಿಕೊಟ್ರು. ಅದಾದ್ಮೇಲೆ ನನ್ನ ಗಾಡಿ ಮೊನ್ನೆ ಆಕ್ಸಿಡೆಂಟ್ ಆಯ್ತು. ಆ, ಅದೇನೋ ಇಪ್ಪತ್ತೈದು ಸಾವಿರ ಕ್ಲೈಮ್ ಆಗತ್ತೆ ಅಂದ್ರು. ಸರಿ, ಅದಂತ ಆಯ್ತು. ಗಾಡಿ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಗಾಡಿ ತಂದ್ಬಿಟ್ಟೆ. ಸೊ ಅಲ್ಲಿಂದ ಇಲ್ಲಿವರೆಗೂ ನಾನು ಎಲ್ಲ ಡಾಕ್ಯುಮೆಂಟು ಕೊಟ್ಟಿದ್ದೀನಿ. ಇವ್- ಇವ್ರದೇ ಕಂಪನಿಯಲ್ಲಿ I C I C insurance ಅಂತೆ ಹಾಕಿದ್ದಾರೆ. ಬಟ್ ಅವರ ಒಂದು ದಿವಸ ಫೋನ್ ಮಾಡಿದ್ದ. ನನ್ನ ವೈಯಕ್ತಿಕ ಸಮಸ್ಯೆಯಲ್ಲಿ ನಾನು ಸ್ಟೇಷನ್ ಹತ್ರ ಇದ್ದೆ, ನಾನು ಹಾಗಾಗಿ ಬರ್ಲಿಕ್ಕಾಗಲಿಲ್ಲ. ಅವ್ನು ಫೋನ್ ಪಿಕ್ ಮಾಡಿ ಹೇಳಿದೆ ನಾನು ಮಾಡ್ತೀನಿ ಅಂತ ಹೇಳಿ. ಅದ್ರ ಮೇಲೆ ನನಗೆ ಗಾಡಿ ಅವನು ಮೊನ್ನೆ ಸಾಯಂಕಾಲ ಫೋನ್ ಮಾಡಿದ್ದೀನಿ, ಸ್ಪಂದಿಸ್ತಿಲ್ಲ. ಇವತ್ತು ಬೆಳಗ್ಗೆ ಇಲ್ಲೇ ಶೋರೂಮ್ನಲ್ಲಿ ಕುತ್ಕೊಂಡು ನಾನು ಫೋನ್ ಮಾಡಿದೆ ಅವರಿಗೆ, ಇನ್ಸೂರೆನ್ಸ್ನವರಿಗೆ. ಆಮೇಲೆ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಮಾಡಲಿಲ್ಲ. ನನ್ಗೆ ಗಾಡಿ ಅವಶ್ಯಕತೆ ಇದೆ, ಯಾಕೆಂದ್ರೆ ನಾನು ಗಾಡಿ ತೊಗೊಂಡಿರೋದು ನನ್ನ ವ್ಯವಹಾರಕ್ಕೆ ಅಂತ ಹೇಳಿ. ವ್ಯವಹಾರಕ್ಕೆ ನಾನು ಗಾಡಿ ತೊಗೊಂಡು ಶೋರೂಮ್ನಲ್ಲಿ ಎರಡೆರಡು ತಿಂಗಳು ಮೂರು ಮೂರು ತಿಂಗಳು ಗಾಡಿ ಬಿಟ್ಟರೆ ನಾವೇ ದಂಧೆ ಮಾಡಬೇಕು? ಟೋಟಲಿ ಹೇಳ್ಬೇಕಂದ್ರೆ ಈ ಏಥರ್ ಶೋರೂಮ್ನಲ್ಲಿ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಯಾಕಂದ್ರೆ ಶೋರೂಮ್ ಇಲ್ಲಿ ಇದೆ ಅನ್ನೋದಕ್ಕೋಸ್ಕರ ಜನ ಗ್ರಾಹಕರು ಗಾಡಿ ತಗೊಳ್ತಾರೆ ಬಿಟ್ರೆ ಸರ್ವಿಸ್ ಸಿಗತ್ತೆ. ನಾನು ಎಲ್ಲ ಈಗ ಸುಮಾರು ಗಾಡಿ ನಿಂತಿದೆ. ಈಗ ಇಲ್ಲೊಬ್ರು ಹೇಳೋದು ನಮ್ದು ಅದೇ ಸಮಸ್ಯೆ ಅಂತ ಹೇಳಿ. ನಾವೇನೋ ಒಳ್ಳೆ ಶೋರೂಮು ಒಳ್ಳೆ ಗಾಡಿ ಇರ್ಬೋದು ಅಂತ ತಗೊಂಡ್ವಿ. ಈಗ ನೋಡಿ ನನಗೆ ಇದು ಎರಡನೇ ಸಮಸ್ಯೆ ಕೊಡ್ತಾ ಇದ್ದಾರೆ. ಕೇಳಿದ್ರೆ ಅವ್ರ ಮ್ಯಾನೇಜರ್ ಹೇಳ್ತಾರೆ, ನೀವು ಮೊನ್ನೆ ಪಿಕ್ ಮಾಡಿ ಮಾತಾಡ್ಲಿಲ್ಲ, ಆಮೇಲೆ ಮಾಡ್ತೀನಿ. ಹಾಗಾದ್ರೆ ನಮ್ಗೆ ವೈಯಕ್ತಿಕ ಸಮಸ್ಯೆ ಇಲ್ವಾ? ನಾನು ಆಮೇಲೆ ಮಾಡಿ ಒಂದು ಹದಿನೈದು ದಿವಸದಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗತ್ತೆ. ಈ ಇವರು ಶೋರೂಮ್ನಲ್ಲಿ ಎರಡು ತಿಂಗಳಾದ್ರೂ ಇನ್ಶೂರೆನ್ಸ್ ಕ್ಲೈಮ್ ಆಗಲ್ಲ. ಕೇಳಿದ್ರೆ ಉಡಾಫೆಯ ಮಾತುಗಳು, ನಂದೇ ತಪ್ಪು ಅಂತ ಹೇಳ್ತಾ ಇದ್ದಾರೆ ಮ್ಯಾನೇಜರು.